ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಡೇ. ಲೇಟಾಗಿ ಹೇಳ್ತಿದ್ವಿ, ಏಳುವರೆ ಏಳು ಮುಕ್ಕಾಲು ಆ ಥರ. ಆದರೆ ಬೇಗನೆ ಎದ್ದಿದ್ವಿ, ಒಂದು ಆರೂವರೆ ಆ ಥರ ಎಲ್ಲ. ಏಕೆಂದರೆ ಹಾಸಿಗೆಯವರು ಬರ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ಕರೆಂಟು ಕೂಡ ಬೇಗ ಹೋಗ್ಬಿಡುತ್ತೆ. ಅಂದರೆ ಎಷ್ಟು ಗಂಟೆಗೆ ಹೋಗುತ್ತೆ ಏನು ಏನು ಹೇಳೋಕ್ಕಾಗಲ್ಲ. ಅದಕ್ಕೆ ಅವ್ರದ್ದು ಕರೆಂಟಲ್ಲಿ ಹತ್ತಿ ಏನಿದೆ ಅದನ್ನು ಮಿಷಿನ್ಗೆಲ್ಲ ಹಾಕ್ಕೊಳ್ಳಿ ಅಂತೇಳಿ ಬೇಗ ಬರಲಿದ್ದೀವಿ. ಅವರೇ ಬರ್ತೀವಿ ಅಂತ ಹೇಳಿದ್ದಾರೆ, ಒಂದು ಆರೂವರೆಗೆಲ್ಲ ಬರ್ತೀನಿ ಅಂತ. ಅದಕ್ಕೆ ನಾವು ಕೂಡ ಬೇಗ ಎದ್ವಿ. ನೋಡಿದರೆ ಇವಾಗ ಏಳು ಏಳುವರೆ ಆಗ್ತಾಯಿದೆ. ಆಮೇಲೆ ಏನೇ ಅಂದರೆ ಇನ್ನೊಂದು ಹನಿ ಬೀಳ್ತಾ ಇದೆ, ಇದೊಂದು ಪ್ರಾಬ್ಲಮ್ಮು. ಏನೋ ಒಂದು ಮಾಡ್ಸೋಕೆ ಹೋದಾಗ ಏನೇನೋ ಆಗುತ್ತೆ. ಮಳೆ ಹನಿ ಬೇರೆ ಬರ್ತಾ ಇದೆ. ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ ನನಗಂತೂ. ನಾನು ಬೇಗ ಎದ್ದಿದ್ದೀನಿ. ಎದ್ಬಿಟ್ಟು ಬ್ರಷ್ ಎಲ್ಲ ಮಾಡಿ ಇವಾಗ ನೀರು ಕಾಯಿಸ್ತಾ ಇದ್ದೀನಿ, ನೀರು ಕುಡಿಯೋದಕ್ಕೆ. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅಂತೇಳಿ. ಓಕೆ, ಹೀಗೆ ಏನೋ ಒಂದು ಮಾಡಬೇಕು. ಅಷ್ಟು ದಿನ ಅಷ್ಟು ಸುಮಾರು ದಿನದಿಂದ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಿದ್ವಿ, ಇವತ್ತು ಮಾಡ್ಸೋಣ ನಾಳೆ ಮಾಡ್ಸೋಣ ಅಂತೇಳಿ. ಇವಾಗ ಮಾಡಿಸ್ಬಿಡೋಣ, ಯಾರೋ ಸಿಕ್ಕಿದ್ದಾರೆ ಅಂತೇಳಿ ಮಾಡೋಕ್ಕೋದ್ರೆ ಏನು ಈ ಥರ ಮಳೆ, ನೆನ್ನೆ ನೋಡಿದ್ರೆ ಕರೆಂಟ್ ಇಲ್ಲ, ಟೈಮ್ ಸರಿ ಇಲ್ಲ ನಮ್ಮದು. ಓಕೆ, ಬೆಳಿಗ್ಗೆ ಆರೂವರೆಗೆ ಬರ್ತೀನಿ ಅಂತ ಹೇಳ್ದವರು ಎಂಟೂವರೆಗೆ ಬಂದಿದ್ದಾರೆ. ಮತ್ತು ಸಂಡೇ ಆಗಿರೋದ್ರಿಂದ ಕರೆಂಟ್ ಎಲ್ಲಿ ಹೋಗ್ಬಿಟ್ಟು ಹೋಗ್ಬಿಡುತ್ತೋ ಅಂತ ಭಯ. ಅದಕ್ಕೆ ಬೇಗ ಫಸ್ಟು ಮಿಷಿನ್ಗೆ ಏನದು ಹತ್ತಿ ಇದೆ ಅದನ್ನು ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ, ಆಮೇಲೆ ಬೇಕಾದರೆ ತುಂಬಿಸ್ಕೋಬೋದು ಅಂತೇಳಿ ಫಸ್ಟ್ ಇದೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಆಮೇಲೆ ನಾನು ಒಬ್ಬರು ಚಪ್ಪಲಿ ಎಲ್ಲ ಹಾಕ್ಕೊಂಡಿದ್ರು. ಆಮೇಲೆ ಅವ್ರಿಗೆ ಹೇಳ್ದೆ ಚಪ್ಪಲಿ ರಿಮೂವ್ ಮಾಡಿಬಿಟ್ಟು ಮಾಡಿ ಅಂತೇಳಿ. ಆಮೇಲೆ ಓಕೆ ಅಂತೇಳಿ ರಿಮೂವ್ ಮಾಡಿಬಿಟ್ಟು ಮಾಡಿ ಮಾಡ್ತಿದ್ದಾರೆ. ಈ ಹತ್ತಿ ಏನಂದರೆ ಬಿಳಿ ಹತ್ತಿ ಚೆನ್ನಾಗಿರುತ್ತೆ, ಒಳ್ಳೆಯದು. ಆದರೆ ಏನಾಗುತ್ತೆ ಅಂದರೆ ಯೂಸ್ ಮಾಡ್ತಾ ಮಾಡ್ತಾ ಅದು ಒಂಥರ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ, ಒಂದು ಕಡೆ ಹಳ್ಳ ಆಗುತ್ತೆ, ಆ ಥರ ಎಲ್ಲ ಆಗ್ತಿರುತ್ತೆ. ಅದರಿಂದ ಯಾರೂ ಯೂಸ್ ಮಾಡಲ್ಲ ಅಂತ ಅವರು ಹೇಳ್ತಾ ಇದ್ದಿದ್ದು. ಅದಕ್ಕೆ ಅವರು ನಮಗೆ ಬೀಸಾಕ್ಬಿಡಿ, ನಮಗಂತೂ ತೊಗೊಳಲ್ಲ ನಾವು ಅಂತ ಹೇಳ್ತಾಯಿದ್ರು. ಅವ್ರು ಮಾರೋದಕ್ಕೆ ಬರ್ತಾರೆ, ಆದರೆ ನಮ್ಮ ಹತ್ರ ಅವರು ತೊಗೊಳಲ್ವಂತೆ. ಇವಾಗ ನಾನು ಒಂದು ಹತ್ತತ್ತು ಕೆ ಜಿಯಲ್ಲಿ ಎರಡು ಬೆಡ್ ಹೇಳಿದ್ದೀನಿ ಅಷ್ಟೇ. ಅವರು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿದ್ದಾರೆ, ಒಂದು ಹನ್ನೆರಡು ಕೆ ಜಿ ಆ ಥರ ಹಾಕ್ಬಿಟ್ಟಿದ್ದಾರೆ. ಆಮೇಲೆ ಆ ಬಟ್ಟೆನೂ ಅಷ್ಟೇ ಕಾಟನ್ದೇ ಬೇಕು ಅಂತ ಹೇಳಿದ್ದೆ. ಮತ್ತು ಒಂದು ಆರು ಪಿಲ್ಲೋ ಹೇಳಿದ್ದೆ. ಇನ್ನೂ ಒಂದಷ್ಟು ಹತ್ತಿ ಉಳಿದಿತ್ತು. ಮತ್ತು ನಾನೇನು ಮಾಡಲಿ, ಅವ್ರು ಹೇಳಿದ್ರು ಅಲ್ಲೊಂದು ಸೈಡು ಇಟ್ಬಿಟ್ಟು ಬೆಂಕಿ ಹಾಕ್ಬಿಡಿ ಮೇಡಮ್ ಅಂತೇಳಿ. ನಂಗೆ ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ ಬೆಂಕಿ ಹಾಕೋದಕ್ಕೆ. ಆಮೇಲೆ ಅವ್ರಿಗೆ ಹೇಳಿದೆ, ನೀವು ಹೇಗಿದ್ರು ಹಾಸಿಗೆ ಹೊಲಿಯೋದಕ್ಕೆ ಯೂಸ್ ಮಾಡ್ತೀರಲ್ವ, ಸ್ವಲ್ಪನೇ ಅಲ್ವ ಇರೋದು, ತೊಗೊಂಡೋಗಿ ಅಂತೇಳಿ. ಆಮೇಲೆ ಸರಿ ಆಯಿತು ಅಂಥೇಳಿ ಅವರು ಅದನ್ನು ಆಮೇಲೆ ತೊಗೊಂಡೋದರು. ಓಕೆ, ಬೆಡ್ ನೋಡ್ತಿರ್ಬೋದು ಈ ಥರ ಆಗಿ ಇದೆ. ಆಮೇಲೆ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಇದು ಸರಿ ಹೋಗುತ್ತೆ. ಸದ್ಯಕ್ಕೆ ಈ ಕೆಲಸ ಮುಗೀತು, ಬೆಡ್ಡು ಮತ್ತು ಒಂದು ಆರು ಪಿಲ್ಲೋ ಎಳೆದು ಅದು ಕೆಲಸ ಎಲ್ಲ ಮುಗೀತು. ನನಗೆ ಎಲ್ಲಿ ಕರೆಂಟ್ ಹೋಗ್ಬಿಡುತ್ತೋ ಅಂತ ಸ್ವಲ್ಪ ಭಯ ಆಗ್ತಾಯಿತ್ತು ಅಷ್ಟೇ. ಇದ್ರ ಕೆಲಸ ಕಂಪ್ಲೀಟ್ ಆಯಿತು.
ಒಂದು ವಾರ ಅಷ್ಟೆ. ಇವತ್ತು ಇವತ್ತು ಯಾವ ಸಂಡೇ ಅಲ್ವಾ, ಇವತ್ತು ಎಂಟು ದಿನಕ್ಕೆಲ್ಲ ಎಲ್ಲ ಎಲ್ಲ ಮುಗ್ದಿರಬೇಕು ಕೆಲಸಗಳು. ನಾನು ಇವತ್ತೇ ಸ್ಟಾರ್ಟ್ ಮಾಡಿದರೆ ನೀವೆಲ್ಲ ಇರ್ತೀರ, ಏನೋ ಹೆಲ್ಪ್ ಮಾಡ್ತೀರ ಅಂದ್ಕೊಂಡೆ, ನೀವು ಹೆಲ್ಪ್ ಮಾಡಲ್ಲ ನನಗೆ. ಓಕೆ, ಇವಾಗ ನಾನು ಉಪ್ಪು ಸಾಂಬಾರು ಮಾಡಿದ್ದೀನಿ, ಸೋರೆಕಾಯಿ ಬಿಡಿಸಿ ಬಿಸಿದ್ಯಾ ಸ್ವಲ್ಪನೇ ಉಪ್ಸಾರು ಮಾಡಿದ್ದೀನಿ. ಏನು ಅಂದ್ಕೊಂಡೆ ಅಂದರೆ ಇವತ್ತಿಂದ ಸ್ವಲ್ಪ ಮನೆ ಕೆಲಸ ಸ್ಟಾರ್ಟ್ ಮಾಡೋಣ, ಸೂತ್ಕ ಇರೋದ್ರಿಂದ ಅಂದ್ಕೊಂಡೆ. ಇವರು ಇರ್ತಾರಲ್ಲ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ. ಮತ್ತು ಇವತ್ತು ಮೋಡ, ತಲೆನೋವು, ಮತ್ತು ಇವರಿದ್ದರೆ ಏನು ಆಗೋ ಕೆಲಸನೂ ಆಗಲ್ಲ. ಅದಕ್ಕೆ ನಾಳೆಯಿಂದ ನಾನೇ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿಬಿಟ್ಟೆ. ಹ್ಞೂ ಏನವ್ವ ರಾಣಿ, ಇವಳೊಬ್ಳು ಇವಳು ಬೆಳಿಗ್ಗೆ ಒಂದು ಹಳೀಲಿ ಮರಿನೇ ಹಿಡ್ಕೊಬಂದ್ಬಿಟ್ರವಳೆ ಮನೆ ಒಳಗಡೆ. ಆ ಹಳೀಲಿ ಮ ಮರಿನ ಓಡಿಸೋದ್ರೊಳಗಡೆ ಸಾಕು ಸಾಕೋಯ್ತು, ಸಾಕು ಸಾಕಾಗೋಯ್ತು. ಯಾಕೆಂದರೆ ಅದು ಹಿಡ್ಕೊಬಂದು ದಿವಾನ್ ಕೆಳಗಡೆ ಬಿಟ್ಟು ಅದು ಪಾಪ ಸಣ್ಣ ಸಂದಿಗೆ ಹೋಗಿ ಹೊಂದ್ಕೊಳ್ಳುತ್ತೆ. ನಾವು ಕಷ್ಟಪಟ್ಟು ಹೆಂಗೋ ಮಾಡಿ ಸುಮಾರು ಒಂದು ಅರ್ಧ ಗಂಟೆ ಅದಕ್ಕೆ ಟೈಮ್ ಕೊಟ್ವಿ. ಅಲ್ಲಿ ಬಿಟ್ಟರೆ ಟಿ ವಿ ಸ್ಟ್ಯಾಂಡ್ ಕೆಳಗಡೆ ಹೋಗುತ್ತೆ, ಅಲ್ಲಿ ಬಿಟ್ಟರೆ ಇಲ್ಲ ದಿವಾನ್ ಕೆಳಗಡೆ ಬಂದುಬಿಡುತ್ತೆ. ಮತ್ತು ಎಲ್ಲಾರ ಬಟ್ಟೆ ಎಲ್ಲ ಇದೆಯಲ್ಲ ಸ್ಕ್ರೀನು ಕರ್ಟನ್ನು ಅಲ್ಲೋಗಿ ಹತ್ಕೊಬಿಡುತ್ತೆ. ಈ ಥರನೇ ಮಾಡಿ ಒಂದು ಹಾಫ್ ಆನ್ ಅವರ್ ಅದಕ್ಕೆ ಆಯಿತು. ತಿಂಡಿ ತಿನ್ನೋಕ್ಕೆ ಆಗಿಲ್ಲ. ತಿಂಡಿ ತಿಂದಿದ್ದೆ ನಾವು ಹನ್ನೊಂದುವರೆ ಅನಿಸುತ್ತೆ, ಆ ಥರ ಆಗೋಯ್ತು. ಓಕೆ ಫ್ರೆಂಡ್ಸ್, ಈಗ ಉಪ್ಸ ಇವಾಗ ಎಷ್ಟು ಗೊತ್ತಾ ಟೈಮು? ಎರಡು ಮುಕ್ಕಾಲು. ಸ್ವಲ್ಪ ಲೈಟಾಗಿ ಬಿಸಿಲು ಬರ್ತಾಯಿತ್ತು, ಓಕೆ ಅನ್ನಿಸ್ತಾಯಿತ್ತು. ಮತ್ತೆ ಮೋಡ ಮುಚ್ಕೊಬಿಟ್ಟಿದೆ. ಅದಕ್ಕೆ ಉಪ್ಸಾರು ಮಾಡಿದ್ದೀನಿ, ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ಮೂರು ಗಂಟೆಗೆ ಊಟ ಮಾಡೋಷ್ಟರೊಳಗೆ ಮೂರು ಮೂರು ಕಾಲ ಆಗುತ್ತೆ. ಉಪ್ಸಾರು ಖಾರ ರೆಡಿ ಇರೋದ್ರಿಂದ ಈಸಿ, ಏನೋ ಒಂದು ಮಾಡಿಬಿಟ್ಟು ತಿಂದ್ಬಿಡ್ಬೋದು. ಓಕೆ, ನಾನಿವಾಗ ಮುದ್ದೆ ಮಾಡ್ತೀನಿ. ಮೋಹನ್ ಮಾಮ ಎಲ್ಲ ಮಲಗಿದ್ದಾರೆ, ಮೋಹನ್ ಮಾಮ ಮಲಗಿದ್ದಾರೆ, ಅವ್ರು ಆವಾಗಲೇ ಮಲ್ಕೊಂಡು ಅವ್ರದ್ದೇ ಸ್ವಲ್ಪ ಟೆನ್ಷನ್ ಇಲ್ಲ. ಓಕೆ,
ಇದು ಸಂಜೆ ಕೌಶಿಗೆ ಹಾಲು ಮಾಡಿಕೊಟ್ಟಿದ್ದೆ. ಹಾಗೆ ನಾನು ಕಾಫಿ ಎಲ್ಲ ಕುಡಿದ್ಬಿಟ್ಟು ಅವ್ನು ಲೋಟ ಇಟ್ಟಿದ್ದ. ಆ ಲೋಟದಲ್ಲಿ ಸ್ವಲ್ಪ ಹಾಲೆಲ್ಲ ಇತ್ತಲ್ಲ, ಅದನ್ನ ಕುಡಿಯೋದಕ್ಕೆ ನೋಡಿದ್ದು ಎಷ್ಟು ಟ್ರೈ ಮಾಡ್ತಾಯಿದೆ, ಆಗ್ತಾಯಿಲ್ಲ, ಹೆಂಗೆ ಕುಡಿಯೋದು ಆ ಥರ ಮಾಡ್ತಾಯಿದೆ. ಓಕೆ, ಹಾಗೆ ನಾಳೆಯಿಂದ ನಾನು ಮನೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ನಾಳೆ ಅಂದರೆ ನಮಗೆ ಸೂತಕ ಇದೆ, ಅಂದರೆ ಸೂತಕ ಅಂತ ಹೇಳ್ತೀವಿ ನೋಡಿ. ಅಂದರೆ ಮೊನ್ನೆ ಮೋಹನ್ ಮಾಮ ಇದ್ದಾರಲ್ಲ, ಅವರಪ್ಪನ ತಮ್ಮನ ಹೆಂಡತಿ ತೀರೋಗಿರೋದು. ಅಂದರೆ ಮೋಹನ್ ಮಾಮ ಅವರ ಚಿಕ್ಕಪ್ಪನ ಹೆಂಡತಿ, ನನಗೆ ಅವರು ಅತ್ತೆ ಆಗಬೇಕು. ಅವರು ತೀರೋಗಿರೋದ್ರಿಂದ ಇವಾಗ ನಾವು ಮನೆ ಸೂತಕ ಅಂಥೇಳಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಹೇಗಿದ್ದರೂ ನಾನು ಸಿಡಿ ಹಬ್ಬ ಕ್ಲೀನ್ ಮಾಡ್ತಿದ್ದೆ, ಆದರೆ ಒಂದು ವಾರ ಬೇಗನೆ ಕ್ಲೀನ್ ಮಾಡ್ತಾಯಿದ್ದೀನಿ ಅಷ್ಟೇ ಇದ್ದಿರೋದ್ರಿಂದ. ಇವತ್ತು ಸಂಡೇ ಆಗಿರೋದ್ರಿಂದ ನೆಕ್ಸ್ಟು ಸಂಡೇ ಒಳಗಡೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ಬೇಕು. ನಾನಿವತ್ತು ಇವರು ಇರ್ತಾರಲ್ಲ, ಸ್ವಲ್ಪ ಸೋಕೇಸು ಈ ಥರದ್ದೆಲ್ಲ ಸ್ವಲ್ಪ ಬೇಡವಾಗಿರೋದನ್ನೆಲ್ಲ ಇವ್ರ ಕೈಯಲ್ಲೇ ಮಾಡ್ಸೋಣ ಅಂತೇಳಿ ಅಂದ್ಕೊಂಡಿದ್ದೆ. ಮತ್ತು ಹಾಸಿಗೆ ಹೊಲಿಯೋರು ಬಂದಿರೋದ್ರಿಂದ ಅವ್ರು ಬಂದು ಕೆಲಸ ಮಾಡಿ ಹೋದರು. ಅವ್ರು ಬಂದು ಹೋದ್ಮೇಲೆ ಏನೋ ಒಂಥರ ಮತ್ತು ಮಳೆ ಹನಿ ಆಗ್ತಾಯಿತ್ತು, ಮೋಡ ಇದೆಲ್ಲ ಇರೋದ್ರಿಂದ ನನಗೆ ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟೇ ಇರಲಿಲ್ಲ, ಮತ್ತು ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಆಮೇಲೆ ಮಧ್ಯಾಹ್ನ ಮೇಲೆ ನಾನು ಉಪ್ಪು ಸಾಂಬಾರೆಲ್ಲ ಮಾಡಿದೆ, ಹಸಿ ಅವರೆಕಾಯಿ ಎಲ್ಲ ಇತ್ತು ಅಂಥೇಳಿ. ಆದ್ದರಿಂದ ಕ್ಲೀನ್ ಮಾಡೋಕ್ಕಾಗಿಲ್ಲ. ಮತ್ತು ನಾಳೆ ನಾಳೆಯಿಂದ ಅಂದರೆ ಸೋಮವಾರದಿಂದ ನೆಕ್ಸ್ಟು ಭಾನುವಾರದೊಳಗಡೆ ಎಲ್ಲ ಕ್ಲೀನ್ ಆಗಿಬಿಡಬೇಕು. ಅಂದರೆ ಸೋಮವಾರ ಹನ್ನೊಂದು ದಿನದ ಕಾರ್ಯ ಬೀಳುತ್ತೆ, ಆದ್ದರಿಂದ ಭಾನುವಾರನೇ ಎಲ್ಲ ಮುಗಿಸ್ಬೇಕು ಅನ್ನೋ ಪ್ಲ್ಯಾನ್ ಇದೆ ನನಗೆ. ನೋಡೋಣ, ನನಗೂ ಎಷ್ಟಾಗುತ್ತೆ. ನಾನೇನು ತುಂಬ ಕ್ಲೀನ್ ಕ್ಲೀನ್ ಆ ಥರ ಎಲ್ಲ ಏನು ಮಾಡಲ್ಲ. ನನ್ನ ಕೈಯಲ್ಲಿ ಎಷ್ಟಾಗುತ್ತೆ, ನನಗೆ ಏನು ಸರಿ ಅನಿಸುತ್ತೆ ಅದನ್ನು ಮಾತ್ರ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಬೇರೆಯವ್ರ ಥರ ಎಲ್ಲ ಅದು ಮಾಡು ಇದು ಮಾಡು ಆ ಥರದ್ದೆಲ್ಲ ಇಲ್ಲ. ನನಗೆ ಓಕೆ ಇದು ಮಾಡಬೇಕು ಅನ್ನಿಸ್ತಾ ಅದನ್ನು ಅಷ್ಟೇ ಮಾಡ್ತೀನಿ. ನಾಳೆಯಿಂದ ಸೂತಕ ತೆಗೆಯೋದನ್ನ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಹಾಗೆ ಆನ್ಲೈನಲ್ಲಿ ಒಂದು ಡ್ರೆಸ್ನ ತರಿಸಿದೆ. ಇದು ಪ್ರಿಂಟೆಡ್ ಡ್ರೆಸ್ಸು, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನನಗೆ ಆನ್ಲೈನ್ ಡ್ರೆಸ್ಗಳಷ್ಟು ಇಷ್ಟ ಆಗಲ್ಲ, ನೀವು ನಿಮಗೆ ಸುಮಾರು ಸರಿ ಹೇಳಿದ್ದೀನಿ. ಆದರೆ ಇದು ಪ್ರಿಂಟೆಡ್ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ ಮತ್ತು ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ. ಅಂದರೆ ಇದು ಕಾಟನ್ ಥರ ಬರುತ್ತೆ, ಈ ಕಡೆ ಕಾಟನು ಅಲ್ಲ ಈ ಕಡೆ ಸಿಲ್ಕು ಅಲ್ಲ, ಆ ಥರ ಇದೆ. ಆದರೆ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಸುಮಾರು ನಾನು ಡ್ರೆಸ್ಗಳೆಲ್ಲ ತರಿಸಿದ್ದೀನಲ್ವ, ಅದರಲ್ಲಿ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಬೇ ಯಾರಿಗಾದರೂ ಬೇಕು ಅಂದರೆ ಲಿಂಕ್ ಕೇಳಿ ಕಳಿಸ್ತೀನಿ. ಓಕೆ, ಹಾಗೆ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.